Raichur ಜಿಲ್ಲೆಯ ಮಸ್ಕಿ ತಾಲೂಕಿನ ಮಲ್ಲದಗುಡ್ಡ ಕ್ಯಾಂಪ್ನಲ್ಲಿ ನಕಲಿ ಗೊಬ್ಬರ ಮಾರಾಟ ಮಾಡಲಾಗುತ್ತದೆ ಎಂಬ ಆರೋಪ ಕೇಳಿ ಬಂದಿದೆ. ಇನ್ನು ಕ್ಯಾಂಪ್ನಲ್ಲಿ ಶ್ರೀನಿವಾಸ ಆಗ್ರೋ ಟ್ರೇಡರ್ಸ್ ಮಾಲೀಕರು ಜಿಎಸ್ಟಿ ಬಿಲ್ ನೀಡದೆ ರೈತರಿಗೆ ಮೋಸ ಮಾಡುತ್ತಿದ್ದಾರೆ ಎಂದು ಬೇಡರ ಸಮಿತಿ ರಾಜ್ಯಾಧ್ಯಕ್ಷ ಅಂಬಣ್ಣ ನಾಯಕ ಆರೋಪವನ್ನ ಮಾಡಿದ್ದಾರೆ. ಈ ಸಂಬಂಧ ಮಾತನಾಡಿರುವ ಅವರು, ನಕಲಿ ಗೊಬ್ಬರದ ಮಾರಾಟದಿಂದ ಅಮಾಯಕ ರೈತರಿಗೆ ನಕಲಿ ಬೀಜಗಳು ಅಥವಾ ನಕಲಿ ಗೊಬ್ಬರದ ಬಗ್ಗೆ ತಿಳಿಯದೆ ಸಕಾಲಕ್ಕೆ ಬೆಳೆಗಳು ಬಾರದೆ ನಷ್ಟವಾದರೆ ಯಾರು ಹೊಣೆ ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ.
ತೋರಿಸಿ ಮತ್ತೆ ನೀವು ಇವತ್ತು ಬಿಲ್ ಇವತ್ತು ಗೊಬ್ಬರ ಒಯ್ದಾರಿಲ್ಲ,
ಇಲ್ಲಿ ಐತೆ ಕಾಪಿ ಐತಿ ಇಲ್ಲಪ್ಪ, ಇದು ಕಾಪಿ ಇಲ್ಲ.
ತಡಕಾರಿ ಇವತ್ತು ನಿಮ್ಗೆ ಬಿಲ್ ಬೇಕು ಅಷ್ಟೇ ಅಲ್ಲ.
ಇವತ್ತು ಗೊಬ್ಬರ ಒಯ್ದಾರಲ್ಲ ನಿಮ್ಮ ಹತ್ರ ಇವತ್ತು ಯಾರು ಒಯ್ದಿಲ್ಲ?
ಯಾವುದು ಇವತ್ತು ಯಾವುದು ಒಯ್ದಿಲ್ಲ, ಭಾಳ ಭಾಳ ಹೋಗಿಲ್ಲ.
ಹಾ, ಡೇಟ್ ಡೇಟ್ ಅಂತ ಅದು ಯಾವ ಬಿಲ್ ಒಯ್ದಿಲ್ಲ ನೋಡಂತ.
ಬರ್ತಾನ ನಮ್ಗೆ ಇವತ್ತು ಬರ್ತಾನ.
ಈ ಡೇಟಿಗೆ ಇದು ಒಯ್ದಿಲ್ಲ.
ನಾವು ಒಂದು ವಿಚಾರ, ನಮ್ಮದು ಹಾಕೋದು ನಮ್ಮದು, ನಾವು ಹಾಕೋದು ನಮ್ಮ ರೈತರು.
ಹಾ, ನೋಡಪ್ಪ, ಕೊಡಕ್ ಇಲ್ಲ ನೋಡ, ತೋರ್ಸು. ಏ ಹಾಕ್ಬೇಕ್ರಿ.
ಸರಿ, ಒಂದ್ ನಿಮಿಷ. ಹಾ, ನಿಂದ
ನಾವು ನಮ್ಮ ಅಕೌಂಟೆಡ್ ಬಂದು ಬಿಲ್ ಹಾಕ್ತಾನ, ಎಲ್ಲರಿಗೂ ಬಿಲ್ ಹಾಕ್ತಾನ. ಅಕೌಂಟೆಡ್ ಬಂದು ಯಾರ್ಯಾರಿಗೆ ಏನೇನು ಕೊಟ್ಟುವೋ ನಾವು ಹೇಳ್ತೀವಿ, ಬರ್ಕಂಡು ಹೇಳ್ತೀವಿ.
ಬುಕ್ ಇಲ್ಲ ಇಡಲ್ಲ.
ಬರ್ಕೋ ಸಣ್ಣ ಬುಕ್ದಾಗ ಬರ್ಕಂಡು ನೋಡಪ್ಪ ಇವ್ರಿಂತವ್ರು ಇಷ್ಟು ಒಯ್ದಾರ, ಇವ್ರ ಹೆಸರಲ್ಲೇ ಬಿಲ್ ಮಾಡ್ರಿ, ಇವ್ರ
ಹೌದಂತಾರೆ ಏನ್ ಸರ್ ನೀವು?
ಈಗ
ಹೆಸರಲ್ಲೇ ಬಿಲ್ ಹಾಕ್ರಿ.
ಸ್ವಲ್ಪ ಹೇಳಿ ಸರ್, ನಿಮ್ಗೆ ಅರ್ಥ ಆಗ್ತಲ್ಲ.
ಆ ಏ ಸುಮ್ಮನೆ ಅವ್ರ ಅವ್ರನ್ನ ಯಾಕೆ ಕೇಳ್ಬಿಡ ಅವ್ರನ್ನ.
G S T VAT bill ಕೇಳ್ಬೇಕಿಲ್ಲ.
ಅಲ್ಲ ಅಲ್ಲ, ಅವ್ರದ್ದು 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 ಅವ್ರ ಅವ್ರ ಪಾಡಿಗೆ ಹೊರತಾರ.
ಈಗ ನಾವು ಮಾಡೋದು ಅದೇ ದಗದ, ಅರ್ಥ ಆಯ್ತಾ? ನಾವು ಯಾರಿಗೂ
ಅದೇ ನೀವು ಮಾಡೋದು ರೈತರಿಗೆ ರೈತರಿಗೆ ವಂಚನೆ ತಗದ ಅಂತ ಹೇಳಕತ್ತೀನಿ ನೀನು.
ವಂಚಿಂದಾಗ ಹೆಂಗಾಗ್ತದ?
ಏನ್ ಈ ಸಣ್ಣ ಬುಕ್ ಯಾಕೆ ಮಾಡಿದ್ ನೀನು?
ಯಾವ್ದು ಮತ್ತೆ ಬೇಕಲ್ಲ, ಈಗ ಯಾವ ಡೇಟ್ಗೆ ಏನ್ ತಗೊಂಡು ಹೋಗ್ಯಾರ ಅಂಬದ್ ಬಿಲ್ ಹಾಕ್ಬೇಕಲ್ಲ.
ಈಗ ಈಗ ನಿನ್ನ ಅಂಗಡಿ ನಿನ್ನ ಅಂಗಡಿ ಐತಿಲ್ಲ,
ಅದೇ ಜಿ ಎಸ್ ಬಿಲ್ ಕಡೆ. ಹಾ, ಅದು ಹೇಳ್ರಿ ಸ್ವಲ್ಪ, ಕನ್ನಡ
ಹ್ಮ್ ಮತ್ತೆ
ನಿಮ್ ಬಿಲ್ ಮೇಲೆ ಕೊಡ್ತೀರಿಲ್ಲ ನೀವು?
ಅರ್ಥ ಆಗ್ತಿಲ್ಲ.
ಅಷ್ಟೇ ರೀ ಕೊಡೋದು
ಈಗ ಕನ್ನಡ ಅರ್ಥ ಆಗ್ತಿಲ್ಲ, ಸ್ವಲ್ಪ ಕರೆಕ್ಟ್ ಹೇಳ್ರಿ ನೀವು.
ಈಗ ನಿಮ್ಗೆ ನಿಮ್ಮದು ಏನು ಕಂಪನಿ ಇರ್ತದ, ಅದ್ರ ಮೇಲೆ ಬಿಲ್ ಮೇಲೆ ಕೊಡ್ತೀರಿಲ್ಲ ನೀವು?
ಬಿಲ್ ಮೇಲೆ,
ಮತ್ತೆ ಇವ್ರ ಅಂಗಡಿ ಇಟ್ಟ ಮೇಲೆ ರೈತರಿಗೆ ಬಿಲ್ ಮೇಲೆ ಕೊಡ್ಬೇಕಾ ಏನು
ಬಿಲ್ ಮೇಲೆನೆ ಕೊಡ್ತೀವಿ.
ಸಣ್ಣ ಕಾಪಿ ಕೊಡುದು ಇಲ್ಲಿ ಕಾಪಿ
ಈ ತರ ಕಾಪಿ ಕೊಡ್ಬೇಕು?
ಅಲ್ಲಲ್ಲ, ಕಾಪಿ ಕೊಡೋದು
ಈ ಕಾಪಿ ಕೊಡುದಂತ ನಾ ಕರೆಕ್ಟು, ರೈತರು ಕರೆಕ್ಟು, ರೈತರು ಕೇಳು. ರೈತರು ರೊಕ್ಕ ಕೊಟ್ಟು ಸಾಲ ಹಾಕಿಟ್ಟು ನೀನು
ರೈತರು ಹೇಳಿದಕ್ಕೆ ನಾವು ಬಂದಿರೋದು, ರೈತರು ಡಾಕ್ಯುಮೆಂಟ್ಸ್ ತಗೊಂಡೇ ಬಂದಿರೋದು ನಾವು.
ನೋಡ್ರಿ.
ನಾವ್ ಯಾರು ಸುಮ್ನೆ ನಿಮ್ ಮೇಲೆ
ನಮ್ಮ ರೈತ ನಮ್ಮ ರೈತರಿಗೆ ನಾವು ಜಿ ಎಸ್ ಟಿ ಬಿಲ್ಲೇ ಕೊಡ್ತೀವಿ.
ತೋರ್ಸ್ರಿ,
ಎಲ್ಲಿ ಕೊಟ್ಟಿದ್ದೆ?
ಆಮೇಲೆ
ಅದೇ ತೋರ್ಸಿ ಮತ್ತೆ ನೀವು.
ಐತೆ ಕಾಪಿ ತಂದಿದ್ದಲ್ಲಪ್ಪ, ಇದು
ಇವತ್ತು ಬಿಲ್
ತಡಕಾರಿ
ಕಾಪಿ ಇಲ್ಲ.
ಇವತ್ತು ಗೊಬ್ಬರ ಒಯ್ದಾರಿಲ್ಲ,
ತಡಕಾರಿ ಇವತ್ತು ನಿಮ್ಗೆ ಬಿಲ್ ಬೇಕು ಅಷ್ಟೇ ಅಲ್ಲ.
ಇವತ್ತು ಗೊಬ್ಬರ ಒಯ್ದಾರಲ್ಲ ನಿಮ್ಮ ಹತ್ರ ಇವತ್ತು ಯಾರು ಒಯ್ದಿಲ್ಲ?
ಯಾವುದು ಇವತ್ತು ಯಾವುದು ಒಯ್ದಿಲ್ಲ, ಭಾಳ ಭಾಳ ಹೋಗಿಲ್ಲ.
ಹಾ, ಡೇಟ್ ಡೇಟ್ ಅಂತ ಅದು ಯಾವ ಬಿಲ್ ಒಯ್ದಿಲ್ಲ ನೋಡಂತ.
ಬರ್ತಾನ ನಮ್ಗೆ ಇವತ್ತು ಬರ್ತಾನ.
ಈ ಡೇಟಿಗೆ ಇದು ಒಯ್ದಿಲ್ಲ.
ನಾವು ಒಂದು ವಿಚಾರ, ನಮ್ಮದು ಹಾಕೋದು ನಮ್ಮದು, ನಾವು ಹಾಕೋದು ನಮ್ಮ ರೈತರು.
ಹಾ, ನೋಡಪ್ಪ, ಕೊಡಕ್ ಇಲ್ಲ ನೋಡ, ತೋರ್ಸು. ಏ ಹಾಕ್ಬೇಕ್ರಿ.
ಸರಿ, ಒಂದ್ ನಿಮಿಷ. ಹಾ, ನಿಂದ
ನಾವು ನಮ್ಮ ಅಕೌಂಟೆಡ್ ಬಂದು ಬಿಲ್ ಹಾಕ್ತಾನ, ಎಲ್ಲರಿಗೂ ಬಿಲ್ ಹಾಕ್ತಾನ. ಅಕೌಂಟೆಡ್ ಬಂದು ಯಾರ್ಯಾರಿಗೆ ಏನೇನು ಕೊಟ್ಟುವೋ ನಾವು ಹೇಳ್ತೀವಿ, ಬರ್ಕಂಡು ಹೇಳ್ತೀವಿ.
ಬುಕ್ ಇಲ್ಲ ಇಡಲ್ಲ.
ಬರ್ಕೋ ಸಣ್ಣ ಬುಕ್ದಾಗ ಬರ್ಕಂಡು ನೋಡಪ್ಪ ಇವ್ರಿಂತವ್ರು ಇಷ್ಟು ಒಯ್ದಾರ, ಇವ್ರ ಹೆಸರಲ್ಲೇ ಬಿಲ್ ಮಾಡ್ರಿ, ಇವ್ರ
ಹೌದಂತಾರೆ ಏನ್ ಸರ್ ನೀವು?
ಈಗ
ಹೆಸರಲ್ಲೇ ಬಿಲ್ ಹಾಕ್ರಿ.
ಸ್ವಲ್ಪ ಹೇಳಿ ಸರ್, ನಿಮ್ಗೆ ಅರ್ಥ ಆಗ್ತಲ್ಲ.
ಆ ಏ ಸುಮ್ಮನೆ ಅವ್ರ ಅವ್ರನ್ನ ಯಾಕೆ ಕೇಳ್ಬಿಡ ಅವ್ರನ್ನ.
G S T VAT bill ಕೇಳ್ಬೇಕಿಲ್ಲ.
ಅಲ್ಲ ಅಲ್ಲ, ಅವ್ರದ್ದು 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 ಅವ್ರ ಅವ್ರ ಪಾಡಿಗೆ ಹೊರತಾರ.
ಈಗ ನಾವು ಮಾಡೋದು ಅದೇ ದಗದ, ಅರ್ಥ ಆಯ್ತಾ? ನಾವು ಯಾರಿಗೂ
ಅದೇ ನೀವು ಮಾಡೋದು ರೈತರಿಗೆ ರೈತರಿಗೆ ವಂಚನೆ ತಗದ ಅಂತ ಹೇಳಕತ್ತೀನಿ ನೀನು.
ವಂಚಿಂದಾಗ ಹೆಂಗಾಗ್ತದ?
ಏನ್ ಈ ಸಣ್ಣ ಬುಕ್ ಯಾಕೆ ಮಾಡಿದ್ ನೀನು?
ಯಾವ್ದು ಮತ್ತೆ ಬೇಕಲ್ಲ, ಈಗ ಯಾವ ಡೇಟ್ಗೆ ಏನ್ ತಗೊಂಡು ಹೋಗ್ಯಾರ ಅಂಬದ್ ಬಿಲ್ ಹಾಕ್ಬೇಕಲ್ಲ.
ಈಗ ಈಗ ನಿನ್ನ ಅಂಗಡಿ ನಿನ್ನ ಅಂಗಡಿ ಐತಿಲ್ಲ.
ಅದೇ ಜಿ ಎಸ್ ಬಿಲ್ ಕಡೆ. ಹಾ, ಅದು ಹೇಳ್ರಿ ಸ್ವಲ್ಪ ಕನ್ನಡ
ಹ್ಮ್ ಮತ್ತೆ
ನೀವು ಬಿಲ್ ಮೇಲೆ ಕೊಡ್ತೀರಿಲ್ಲ ನೀವು?
ಅರ್ಥ ಆಗ್ತಿಲ್ಲ.
ಅಷ್ಟೇ ರೀ ಕೊಡೋದು.
ಈಗ ಕನ್ನಡ ಅರ್ಥ ಆಗ್ತಿಲ್ಲ, ಸ್ವಲ್ಪ ಕರೆಕ್ಟ್ ಹೇಳ್ರಿ ನೀವು.
ಈಗ ನಿಮಗೆ ನಿಮ್ಮದು ಏನು ಕಂಪ್ನಿ ಇರ್ತದ, ಅದ್ರ ಮೇಲೆ ಬಿಲ್ ಮೇಲೆ ಕೊಡ್ತೀರಿಲ್ಲ ನೀವು?
ಬಿಲ್ ಮೇಲೆ
ಮತ್ತೆ ಇವ್ರ ಅಂಗಡಿ ಇಟ್ಟ ಮೇಲೆ ರೈತರಿಗೆ ಬಿಲ್ ಮೇಲೆ ಕೊಡ್ಬೇಕಾ
ಬಿಲ್ ಮೇಲೆನೆ ಕೊಡ್ತೀವಿ.
ಸಣ್ಣ ಕಾಪಿ ಕೊಡುದು ಇಲ್ಲಿ ಕಾಪಿ
ಈ ತರ ಕಾಪಿ ಕೊಡ್ಬೇಕು?
ಅಲ್ಲಲ್ಲ, ಕಾಪಿ ಕೊಡೋದು
ಈ ಕಾಪಿ ಕೊಡ್ದಂತ ನಾ ಕರೆಕ್ಟು, ರೈತರು ಕರೆಕ್ಟು, ರೈತರು ಕೇಳು, ರೈತರು ರೊಕ್ಕ ಕೊಟ್ಟು ಸಾಲ ಹಾಕಿದ್ರು ನೀನು
ರೈತರು ಹೇಳಿರೋದಕ್ಕೆ ನಾವು ಬಂದಿರೋದು, ರೈತರು ಡಾಕ್ಯುಮೆಂಟ್ಸ್ ತಗೊಂಡೇ ಬಂದಿರೋದು ನಾವು.
ನೋಡ್ರಿ.
ನಾವು ಯಾರು ಸುಮ್ಮನೆ ನಿಮ್ಮ ಮೇಲೆ
ನಮ್ಮ ರೈತ ನಮ್ಮ ರೈತರಿಗೆ ನಾವು ಜಿ ಎಸ್ ಟಿ ಬಿಲ್ಲೇ ಕೊಡ್ತೀವಿ.
ಎಲ್ಲಿ
ತೋರ್ಸಿ, ಅದೇ
ಆಮೇಲೆ
ಕೊಟ್ಟಿದ್ದೆ?
ತೋರಿಸಿ ಮಾಡೋಣ.
ಕಾಪಿ ಐತಿ,
ಇವತ್ತು ಬಿಲ್, ಇವತ್ತು
ತಡಕಾರಿ
ಇದೆಲ್ಲಪ್ಪ, ಇದು ಕಾಪಿ ಇಲ್ಲ.
ಗೊಬ್ಬರ ಒಯ್ದಾರಿಲ್ಲ,
ತಡಕಾರಿ ಇವತ್ತು ನಿಮ್ಗೆ ಬಿಲ್ ಬೇಕು ಅಷ್ಟೇ ಅಲ್ಲ.
ಇವತ್ತು ಗೊಬ್ಬರ ಒಯ್ದಾರಲ್ಲ ನಿಮ್ಮ ಹತ್ರ ಇವತ್ತು ಯಾರು ಒಯ್ದಿಲ್ಲ?
ಯಾವುದು ಇವತ್ತು ಯಾವುದು ಒಯ್ದಿಲ್ಲ, ಭಾಳ ಭಾಳ ಹೋಗಿಲ್ಲ.
ಹಾ, ಡೇಟ್ ಡೇಟ್ ನೋಡ್ತಾ ಅದು ಯಾವ ಬಿಲ್ ಒಯ್ದಿಲ್ಲ ನೋಡಂತ.
ಬರ್ತಾನ ನಮ್ಗೆ ಇವತ್ತು ಬರ್ತಾನ.
ಈ ಡೇಟ್ ಇದು ಇದು ಒಯ್ದಿಲ್ಲ.
ನಾವು ಒಂದು ವಿಚಾರ, ನಮ್ಮದು ಹಾಕೋದು ನಮ್ಮದು ನಾವು ಹಾಕೋದು ನಮ್ಮ ರೈತರು.
ಹಾ, ನೋಡಪ್ಪ, ಕೊಡಕ್ ಇಲ್ಲ ನೋಡ, ತೋರ್ಸು. ಯಾ ಹಾಕ್ಬೇಕ್ರಿ.
ಸರಿ, ಒಂದು ನಿಮಿಷ. ಹಾ, ನಿಮ್ದು
ನಾವು ನಮ್ಮ ಅಕೌಂಟೆಡ್ ಬಂದು ಬಿಲ್ ಹಾಕ್ತಾನ, ಎಲ್ಲರಿಗೂ ಬಿಲ್ ಹಾಕ್ತಾನ. ಅಕೌಂಟೆಡ್ ಬಂದು ಯಾರ್ಯಾರಿಗೆ ಏನೇನು ಕೊಟ್ಟುವೋ ನಾವು ಹೇಳ್ತೀವಿ, ಬರ್ಕಂಡು ಹೇಳ್ತೀವಿ.
ಬುಕ್ ಇಲ್ಲ ಇಡಲ್ಲ
ಬರ್ಕೋ ಸಣ್ಣ ಬುಕ್ದಾಗ ಬರ್ಕಂಡು ನೋಡಪ್ಪ ಇವ್ರಿಂತವ್ರು ಇಷ್ಟು ಒಯ್ದಾರ, ಇವ್ರ ಹೆಸರಲ್ಲೇ ಬಿಲ್ ಮಾಡ್ರಿ, ಇವ್ರ
ಹೌದಂದ್ರೆ ಇಲ್ಲ ಸರ್ ನೀವು
ಈಗ
ಹೆಸರಲ್ಲೇ ಬಿಲ್ ಹಾಕ್ರಿ.
ಸ್ವಲ್ಪ ಹೇಳು ಸರ್, ನಿಮ್ಗೆ ಅರ್ಥ ಆಗ್ತಿಲ್ಲ.
ಅವ್ರ ಅವ್ರನ್ನ ಯಾಕೆ ಕೇಳ್ಬಿಡು ಅವ್ರು.
G S T VAT bill ಕೇಳ್ಬೇಕಿಲ್ಲ.
ಅಲ್ಲ ಅಲ್ಲ, ಅವ್ರದ್ದು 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 ಅವ್ರ ಅವ್ರ ಪಾಡಿಗೆ ಅವ್ರ ಇರ್ತಾರ.
ಈಗ ನಾವು ಮಾಡೋದು ಅದೇ ದಗದ, ಅರ್ಥ ಆಯ್ತಾ? ನಾವು ಯಾರಿಗೂ
ಅದೇ ನೀವು ಮಾಡೋದು ರೈತರಿಗೆ ರೈತರಿಗೆ ವಂಚನೆ ಅಂತ ಹೇಳಕತ್ತಿದ್ ನೀನು.
ವಂಚಿಂದಾಗ ಹೆಂಗಾಗ್ತದ ಯಾವ್ದು ಮತ್ತೆ ಬೇಕಲ್ಲ, ಈಗ ಯಾವ ಡೇಟ್ ಏನ್ ತಗೊಂಡು ಹೋಗ್ಯಾರ ಅಂಬದ್ ಬಿಲ್ ಹಾಕ್ಬೇಕಲ್ಲ.
ಏನ್ ಇದು ಸಣ್ಣ ಬುಕ್ ಯಾಕೆ ಮಾಡಿದ್ ನೀನು? ಈಗ ಈಗ ನಿನ್ನ ಅಂಗಡಿ ನಿನ್ನ ಅಂಗಡಿ ಐತಿಲ್ಲ,
ಅದೇ ಜಿ ಎಸ್ ಬಿಲ್ ಕೊಡ. ಹಾ, ಅದು ಹೇಳು ಸ್ವಲ್ಪ, ಕನ್ನಡ
ಹ್ಮ್ ಮತ್ತೆ
ನೀವು ಬಿಲ್ ಮೇಲೆ ಕೊಡ್ತೀರಿಲ್ಲ ನೀವು?
ಅರ್ಥ ಆಗ್ತಿಲ್ಲ.
ಅಷ್ಟೇ ರೀ ಕೊಡೋದು.
ಈಗ ಕನ್ನಡ ಅರ್ಥ ಆಗ್ತಿಲ್ಲ, ಸ್ವಲ್ಪ ಕರೆಕ್ಟ್ ಹೇಳ್ರಿ ನೀವು.
ಈಗ ನಿಮಗೆ ನಿಮ್ಮದು ಏನು ಕಂಪ್ನಿ ಇರ್ತದ, ಅದ್ರ ಮೇಲೆ ಬಿಲ್ ಮೇಲೆ ಕೊಡ್ತೀರಿಲ್ಲ ನೀವು?
ಬಿಲ್ ಮೇಲೆ
ಮತ್ತೆ ಇವ್ರ ಅಂಗಡಿ ಇಟ್ಟ ಮೇಲೆ ರೈತರಿಗೆ ಬಿಲ್ ಮೇಲೆ ಕೊಡ್ಬೇಕಾ
ಬಿಲ್ ಮೇಲೆನೆ ಕೊಡ್ತೀವಿ.
ಸಣ್ಣ ಕಾಪಿ ಕೊಡುದು ಇಲ್ಲಿ ಕಾಪಿ
ಈ ತರ ಕಾಪಿ ಕೊಡ್ಬೇಕು?
ಅಲ್ಲಲ್ಲ, ಕಾಪಿ ಕೊಡೋದು.
ಈ ಕಾಪಿ ಕೊಡ್ದಂತ ನಾ ಕರೆಕ್ಟು, ರೈತರು ಕರೆಕ್ಟು, ರೈತರು ಕೇಳು, ರೈತರು ರೊಕ್ಕ ಕೊಟ್ಟು ಸಾಲ ಹಾಕಿದ್ರು ನೀನು.
ರೈತರು ಹೇಳಿರೋದಕ್ಕೆ ನಾವು ಬಂದಿರೋದು. ರೈತ.
ಏನು ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಮಲ್ಲದ ಗುಡ್ಡ ಕ್ಯಾಂಪ್ನಲ್ಲಿ ನಕಲಿ ಗೊಬ್ಬರ ಮಾರಾಟ ಮಾಡಲಾಗ್ತಾ ಇದೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಈ ರೀತಿಯಾಗಿ ಏನು ಅಲ್ಲಿ ಶ್ರೀನಿವಾಸ ಆಗ್ರೋ ಟ್ರೇಡರ್ಸ್ ಮಾಲೀಕರು ಜಿ ಎಸ್ ಟಿ ಬಿಲ್ ನೀಡದೆ ರೈತರಿಗೆ ಮೋಸವನ್ನ ಮಾಡ್ತಾ ಇದ್ದಾರೆ ಅಂತ ಈಗ ಬೇಡರ ಸಮಿತಿ ರಾಜ್ಯಾಧ್ಯಕ್ಷರಾದಂತ ಅಮ್ಮಣ್ಣ ನಾಯಕರು ಆರೋಪವನ್ನ ಮಾಡ್ತಾ ಇದ್ದಾರೆ ಅಂತಾನು ಕೂಡ ಹೇಳ್ತಾ ಇದೆ. ಬನ್ನಿ, ಅವರು ಕರೆಯಲ್ಲಿದ್ದಾರೆ, ಮಾತನಾಡ್ಸೋಣ. ಎಸ್, ಇನ್ನು ಅಮ್ಮಣ್ಣ ನಾಯಕ್ ಅವರೇ, ಇಡೆನ್ಸ್ ನ್ಯೂಸ್ಗೆ ಸ್ವಾಗತ.
ಆ, ನಮಸ್ತೆ ಮೇಡಮ್, ಹೇಳ್ರಿ.
ಎಸ್, ಈಗ ನೀವು ಆರೋಪವನ್ನ ಮಾಡ್ತಾ ಇದ್ದೀರಾ, ಏನು ಈ ಶ್ರೀನಿವಾಸ ಆಗ್ರೋ ಟ್ರೇಡರ್ಸ್ ಮಾಲೀಕರಿದ್ದಾರೆ, ಇವರು ರೈತರಿಗೆ ಮೋಸವನ್ನ ಮಾಡ್ತಾ ಇದ್ದಾರೆ, ನಕಲಿ ಗೊಬ್ಬರವನ್ನ ಕೊಡ್ತಾ ಇದ್ದಾರೆ ಅಂತ. ಯಾಕೆ ಆರೋಪವನ್ನ ಮಾಡ್ತಾ ಇರುವಂತದ್ದು ಮತ್ತು ನಕಲಿ ಗೊಬ್ಬರ ಯಾವ ರೀತಿಯಾಗಿ ಅಲ್ಲಿ ಕೊಡ್ತಾ ಇದ್ದಾರೆ?
ಮೇಡಮ್ ಅವರೇ, ಸುಮಾರು ಹತ್ತು ದಿನಗಳ ಹಿಂದೆ ರಾಯಚೂರು ಜಿಲ್ಲೆ ಕೃಷಿ ಅಧಿಕಾರಿಗಳು ಆ ಕ್ಯಾಂಪ್ಗೆ ಬಂದು ಪರಿಶೀಲನೆ ಮಾಡಿ ನೂರ ಎಂಬತ್ತು ಚೀಲದ ಮ- ಆ, ರಸಗೊಬ್ಬರದ ಮೇಲೆ ಅನುಮಾನ ಬಂದದಂತೇಳಿ ಸೀಲ್ ಮಾಡಿ ಹೋಗಿದ್ದಾರೆ ಅವರು.
ಹ್ಮ್ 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 ಹ್ಮ್
ಆದ್ರೆ ಅವರು ಇವರು ಜಿ ಎಸ್ ಟಿ ಬಿಲ್ ಕೊಡ್ತಾರೋ ಅಥವಾ ಇಲ್ಲ ಅಂತೇಳಿ ಪರಿಶೀಲನೆ ಮಾಡಿಲ್ಲ ಕೃಷಿ ಅಧಿಕಾರಿಗಳು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈ ವಿಷಯ ನಾವು ರೈತರ ಕಡೆಯಿಂದ ಮಾಹಿತಿ ತಗೊಂಡು ನಾವಲ್ಲಿ ವಿಸಿಟ್ ಕೊಟ್ಟಾಗ ಅಲ್ಲಿ ಶ್ರೀನಿವಾಸ್ ಅವರು ಬಿ ವಾಸು ಅನ್ನೋರ್ ತಕ್ಕ ಅವ್ರ ಹತ್ರನೇ ಒಂದು ನಕಲಿ ಆ ಚೀಟಿ ಮೇಲೆ ರೈತರಿಗೆ ಚೀಟಿ ಮೇಲೆ ವೈಟ್ ಬುಕ್ ಇರ್ತಾವಲ್ರಿ, ಅದ್ರ ಮೇಲೆ ಬರ್ಕೊಟ್ಟಂತ ಒಂದು ಐದಾರು ಪುಸ್ತಕ ಅವ್ರ ಟೇಬಲ್ ಮೇಲೆ ಇದ್ವು. ಅವ್ರನ್ನ ತೆಕ್ಕೊಂಡು ನಾವು ಫೋಟೋ ತೆಕ್ಕೊಂಡು ಎಲ್ಲ ಕೇಳಿದ್ರೆ, ಇಲ್ಲ ನಾವು ಜಿ ಎಸ್ ಟಿ ಬಿಲ್ ಕೊಡ್ತೀವಿ ಆಮೇಲೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರು.
So G S T bill ಕೊಡ್ತಿಲ್ಲ ಅವರು. ಇನ್ನು ನಕಲಿ ಗೊಬ್ಬರ ಏನ್ ಮಾಡ್ತಾ ಇದೆ ಅದ್ರ ಬಗ್ಗೆ ಆಕ್ಷನ್ ತಗೊಂಡಿದಾರ ಈಗಾಗ್ಲೇ?
ಅವರು ಕೃಷಿ ಅಧಿಕಾರಿಗಳು ಕೇಳಿದ್ರೆ ಇಪ್ಪತ್ತು ದಿನ ಇಪ್ಪತ್ತೊಂದು ದಿನಗಳ ಕಾಲ ಅವಕಾಶ ಕೊಟ್ಟಿದ್ವಿ ಅಂತ ಅವರು ಹೇಳ್ತಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಹಾ
ಸೊ ಈಗ ಇಪ್ಪತ್ತು ದಿನಗಳ ಕಾಲ ಅವಕಾಶ ಕೊಟ್ಟಿರೋದು ಅಂದ್ರೆ ಅದನ್ನೆಲ್ಲ ಮುಚ್ಚ್ಲಿಕ್ಕ ಅಥವಾ ಗೊಬ್ಬರವನ್ನ ಸರಿಪಡಿಸ್ಲಿಕ್ಕ?
ಅಂದ್ರೆ ಇವ್ರು ಮಾಡಿರ್ತಕ್ಕಂತ ತಪ್ಪುಗಳನ್ನ ಸರಿಪಡಿಸುವ ಸಲುವಾಗಿ ಇಪ್ಪತ್ತೊಂದು ದಿನಗಳ ಅವಕಾಶ
ಹ್ಮ್ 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 ಓಕೆ.
ಅಧಿಕಾರಿಗಳಿಂದ ಏನಂದ್ರೆ ನಮ್ಗೆ ಮೇಲ್ನೋಟಕ್ಕೆ ಕಂಡು ಬಂದದ್ ಏನಂದ್ರೆ ಅದರಲ್ಲಿ ಅಧಿಕಾರಿಗಳು ಶಾಮೀಲಾಗಿರ್ಬೋದು ಅಂತೇಳಿ ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಂತ ವಿಷಯ ಮೇಡಮ್ ಅದು.
ಯಾಕೆ ಹಾಗ ಅನ್ಸಿರುವಂತದ್ದು ಅಂಬಣ್ಣ ನಾಯಕ್ ಅವ್ರೆ?
ಯಾಕಂದ್ರೆ ಇಪ್ಪತ್ತು ದಿನಗಳ ಅವಕಾಶ ಕೊಡ್ಬೇಕಂದ್ರೆ ಏನ್ರಿ ಅದಕ್ಕೆ ಈಗ ನಕಲಿ ಅಂತ ಗೊಬ್ಬರ ಗೊತ್ತಾದ ಮೇಲೆ ಹಾಗೆ ಸೀಸ್ ಮಾಡಿ ಸ್ಪಾಟ್ ಅದೇನಂತ ಅಲ್ಲೇ ತನಿಖೆ ಆಗ್ಬೇಕು.
ಅದು ಸರಿನೇ. ಮತ್ತೆ ಈ ಬಗ್ಗೆ ಅಧಿಕಾರಿಗಳಿಗೆ ಏನಾದ್ರು ಹೇಳಿದ್ರ ನೀವು?
ಕಾನೂನು ರೀತಿಯಲ್ಲಿ ಇಪ್ಪತ್ತು ದಿನಗಳ ಅವಕಾಶ ಕೊಡೋದೈತ. ಮೇಲಾಗಿ ಆ ಒಂದು ಆ ರಸಗೊಬ್ಬರದ ಅಂಗಡಿಗೆ ಹೋದ್ಮೇಲೆ ಅಲ್ಲಿ ಇರ್ತಕ್ಕಂತ ಎಲ್ಲಾ ವಿಷಯಗಳ ಬಗ್ಗೆ ಅಧಿಕಾರಿಗಳು ಪರಿಶೀಲನೆ ಮಾಡ್ಬೇಕು.
ಹ್ಮ್
ಆ ಯಾರೋ ಒಂದು ರಸಗೊಬ್ಬರ ನಕಲಿ ಐತಿ ಅಂತ ಹೇಳಿ ಅದು ಒಂದೇ ಮಾಡ್ಕೊಂಬಂದ್ರೆ ಜಿ ಎಸ್ ಟಿ ಬಿಲ್ ಕೊಡ್ತಾರ ಇಲ್ಲ ಏನು ಅದನ್ನು ಪರಿಶೀಲನೆ ಮಾಡ್ಬೇಕಲ್ರಿ ಅವರು.
ಅದೆಲ್ಲ ಪರಿಶೀಲನೆ ಮಾಡಿಲ್ಲ ಇವ್ರು, ಜಸ್ಟ್ ಅದನ್ನ ನೋಡ್ಕೊಂಡು ಹೋಗಿ ಇಪ್ಪತ್ತು ದಿನ ಕಾಲಾವಕಾಶ ಕೊಟ್ಟಿದ್ದಾರೆ ನೀವು ಅಧಿಕಾರಿಗಳ ಹತ್ರ ಮಾತನಾಡೋ ಕೆಲಸ ಏನಾದ್ರು ಮಾಡಿದ್ರ ಅಂಬಣ್ಣ ನಾಯಕ್ ಅವ್ರೆ?
ಅಷ್ಟೇ ಅಷ್ಟೇ ಮೇಡಮ್. ನಾವು ಅಧಿಕಾರಿಗಳ ಜೊತೆ ಮಾತಾಡಿವ್ರಿ, ಮಾರುತಿ ಅಂತ ಹೇಳಿ ಆಲಾಪುರ ಹೋಬಳಿ ಉಪನಿರ್ದೇಶಕರನ್ನ ಫೋನ್ ಮುಖಾಂತರ ಮಾಡಿದ್ರೆ ಅವರೇ ನಮ್ಗೆ ಹೇಳಿದ್ದು ಇಪ್ಪತ್ತೊಂದು ದಿನಗಳ ಕಾಲ ಅವಕಾಶ ಕೊಟ್ಟಿದ್ದೀವ್ರಿ ಅವರಿಗೆ ಅಂತೇಳಿ ಅವರೇ ನಮಗೆ ನೇರವಾಗಿ ಹೇಳಿದ್ದು.
ಈಗ ಏನ್ ಮಾಲೀಕರಿದ್ದಾರೆ ಅವರು ಏನ್ ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇರುವಂತದ್ದು ನಾನು ಜಿ ಎಸ್ ಟಿ ಬಿಲ್ ಕೊಡ್ತೀನಿ ಅಂತ?
ಅಂದ್ರೆ ಜಿ ಎಸ್ ಟಿ ಬಿಲ್ ಕೊನೆ ಕೊಡ್ತಾರಂತ್ರಿ.
ಓಕೆ ಓಕೆ ಓಕೆ
ಅವ್ರು ಹೇಳ್ತಾ ಇರೋದು ಯಾವ ಜಿ ಎಸ್ ಟಿ ಬಿಲ್ ರೀ ಮೇಡಮ್? ರೈತರ ಹತ್ರ ನಾವು ಮಾಹಿತಿ ತಗೊಂಡಿದೀವಿ. ಅವರು ಸುಮಾರು ಹದಿನೈದು ವರ್ಷಗಳಿಂದ ಎಲ್ಲಾನ ವೈಟ್ ಪೇಪರ್ ಮೇಲೆನೆ ಅವ್ರ ರೈತರಿಗೆ ಗೊಬ್ಬರ ಕೊಟ್ಟು ವೈಟ್ ಪೇಪರ್ ಮೇಲೆ ಬರ್ಕೊಂಡು ಮತ್ತೆ ಅವ್ರ ರೈತರ ಕಡೆಯಿಂದ ಭತ್ತ ಖರೀದಿ ಮಾಡಿ ಆ ಭತ್ತದ ಆ ಪಟ್ಟಿ ಮಾಡ್ಬೇಕಾದ್ರೆ ಅದು ವೈಟ್ ಪೇಪರ್ ಮೇಲೆನೆ ಮಾಡಿ. ಇದು ಸರ್ಕಾರಕ್ಕೆ ವಂಚನೆ ಮತ್ತೆ ರೈತರಿಗೆ ವಂಚನೆ.
ಇಬ್ಬರಿಗೂ ವಂಚನೆ ಮಾಡ್ತಾ ಇದಾರೆ ಅಲ್ಲ. ಹದಿನೈದು ವರ್ಷದಿಂದನೂ ಕೂಡ ಇದೇ ರೀತಿ ಮಾಡ್ತಾ ಇದಾರೆ ಅಂತ ಹೇಳ್ತಿದ್ರೆ ಏನ್ ಮಾಡ್ತಾ ಇದ್ರು ಅಲ್ಲಿನ ಅಧಿಕಾರಿಗಳು ಮತ್ತೊಬ್ರೆಲ್ಲ? ಅವ್ರ ಗಮನಕ್ಕೆ ಬಂದಿರ್ಲಿಲ್ವಾ ಹದಿನೈದು ವರ್ಷದಿಂದನೂ ಈ ವಿಷಯ?
ಮೇಡಮ್, ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಆಡಳಿತದ ವ್ಯವಸ್ಥೆ ಸರಿ ಇಲ್ಲ.
ಅಧಿಕಾರಿಗಳು ಆಫೀಸಿಗೆ ಸೀಮಿತ ಆಗಿದ್ದಾರೆ. ಅಧಿಕಾರಿಗಳು ಹೊರಗಡೆ ಬಂದು ಪ್ರತಿಯೊಂದು ದಿನ ಯಾವುದೇ ಒಂದು ಆ ಪರಿಶೀಲನೆ ಮಾಡಿದ್ರೆ ಇಂಥ ನಕಲಿ ಮಾರ್ತಕ್ಕಂತ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಹೆದರಿಕೆ ಆಗ್ತದ. ಇದರಲ್ಲಿ ಅಧಿಕಾರಿಗಳು ಶಾಮೀಲ್ ಆದ್ರೆ ಯಾರಿಗೆ ಹೆದರಿಕೆ ಆಗ್ತದ?
ಹ್ಮ್ ಅದು ಸರಿನೇ. ಎಸ್, ಈಗ ಅಂಬಣ್ಣ ನಾಯಕ್ ಅವರೇ, ಮತ್ತೀಗ ಜಿ ಎಸ್ ಟಿ ಬಿಲ್ ಏನ್ ಅಲ್ಲಿ ಕೊಡ್ತಾ ಇದ್ದಾರೆ, ಸೊ ಇದಕ್ಕೆ ಏನ್ ಕಡಿವಾಣ ಹಾಕ್ಬೇಕು ಅನ್ಕೊಂಡಿದ್ರ? ಮತ್ತೊಮ್ಮೆ ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಗೋಬರ್ಬೇಕಂತ ಅನ್ಕೊಂಡಿದ್ರ? ಕೊನೆಯ ನಡೆ ಏನು ನಿಮ್ದು?
ಗಮನಕ್ಕೆ ತರೋದೇಂದ್ರೆ ನಮ್ಮ ಬೇಡರ ಸಮಿತಿ ವತಿಯಿಂದ ಒಂದು ಪ್ರತಿಭಟನೆ ಹಮ್ಮಿಕೊಳ್ತೀವಿ ಅದರ ವಿರುದ್ಧ, ಅಧಿಕಾರಿಗಳ ವಿರುದ್ಧನೇ.
ಹ್ಮ್ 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 ಹ್ಮ್
ಅವ್ರೇನಾದ್ರೂ ಸರಿಪಡಿಸಲಿಲ್ಲ, ರೈತರ ರೈತರಿಗೆ ಆದಂತ ಮೋಸವನ್ನ ಸರಿಪಡಿಸಲಿಲ್ಲ ಅಂದ್ರೆ
ಪ್ರತಿಭಟನೆ ಮಾಡ್ತೀರಾ?
ಪ್ರತಿಭಟನೆ ಮಾಡ್ತೀವಿ ನಾವು.
ಹ್ಮ್ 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 ಎಸ್ ಎಸ್ ಅಂಬಣ್ಣ ನಾಯಕ್ ಅವರೇ, ನಿಮ್ಮ ಈ ರೀತಿಯಾಗಿ ಒಳ್ಳೆ ಕೆಲಸಗಳಿಗೆ ಪ್ರತಿಭಟನೆ ಯಾವಾಗ್ಲೂ ಇರ್ಲಿ. ನಿಮ್ಮ ಯಾವ ಒಂದು ಒಳ್ಳೆ ಕೆಲಸಕ್ಕೂ ಕೂಡ ನಮ್ಮ ಎಡೆನ್ಸ್ ವಾಹಿನಿ ನಿಮ್ಮ ಒಟ್ಟಿಗೆ ಇರುತ್ತೆ. ಧನ್ಯವಾದಗಳು ಅಂಬಣ್ಣ ನಾಯಕ್ ಅವರು ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡೋದಕ್ಕೆ.
ನಮಸ್ತೆ ಮೇಡಮ್.
ಎಸ್, ಏನು ರೀತಿಯಾಗಿ ಇನ್ನು ಅಂಬಣ್ಣ ನಾಯಕ್ ಅವರು ಆದ್ರೆ ಅವರೇ ಆರೋಪವನ್ನ ಮಾಡಿರುವಂತದ್ದು, ಬೇಡರ ಸಮಿತಿ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಈಗ ಏನ್ ಆರೋಪವನ್ನ ಮಾಡ್ತಾ ಇದ್ದಾರೆ ಇಷ್ಟೊತ್ತು ಅವರ ಬಾಯಲ್ಲಿ ಕೂಡ ಕೇಳಿದ್ರೆ, ಅಂದ್ರೆ ಶ್ರೀನಿವಾಸ ಆಗ್ರೋ ಟ್ರೇಡರ್ಸ್ ಅಂತ ಏನು ಒಂದು ಗೊಬ್ಬರದ ಅಂಗಡಿ ಇದೆ, ಅಲ್ಲಿ ನಕಲಿ ಗೊಬ್ಬರವನ್ನ ಕೊಡ್ತಾ ಇದ್ರು. ಇದು ಮಾಹಿತಿ ಸಿಕ್ಕಿದೆ. ಅಧಿಕಾರಿಗಳು ಬರ್ತಾರೆ, ಇಪ್ಪತ್ತೊಂದು ದಿನಗಳ ಕಾಲಾವಕಾಶವನ್ನ ಕೊಡ್ತಾರೆ ಸರಿಪಡಿಸ್ಲಿಕ್ಕೆ. ಆದ್ರೆ ಜಿ ಎಸ್ ಟಿ ಬಿಲ್ ಕೂಡ ಕೊಡ್ತಾ ಇಲ್ಲ ಈತ. ಆ ಜಿ ಎಸ್ ಟಿ ಬಿಲ್ ನ ಹದಿನೈದು ವರ್ಷದಿಂದ ಕೊಡ್ತಾ ಇಲ್ಲ ಅಂದ್ರೂ ಕೂಡ ಇದ್ರ ಬಗ್ಗೆ ಗಮನವನ್ನ ಕೊಟ್ಟಿಲ್ಲ. ನಕಲಿ ಗೊಬ್ಬರವನ್ನ ಚೆಕ್ ಮಾಡ್ಲಿಕ್ಕೆ ಬಂದಿದ್ದಾರೆ, ಯಾವ ಬಿಲ್ ಅನ್ನ ಕೊಡ್ತಾ ಇದ್ದಾರೆ, ಏನ್ ಆಗ್ತಾ ಇದೆ ಈ ಬಗ್ಗೆ ಯಾ ಏನು ಕೂಡ ಒಂದು ಮಾಹಿತಿಯನ್ನ ತೆಗೆದುಕೊಂಡಿಲ್ಲ ಅಧಿಕಾರಿಗಳು. ಇನ್ನು ಅಂಬಣ್ಣ ನಾಯಕ್ ಅವರು ಅದನ್ನ ಕೂಡ ಹೇಳ್ತಾ ಇದ್ರು, ಬಂದ್ರು, ನಕಲಿ ಇತ್ತು, ಸೀಸ್ ಮಾಡಿದ್ರು, ಇಪ್ಪತ್ತೊಂದು ದಿನಗಳ ಕಾಲಾವಕಾಶವನ್ನ ಕೊಟ್ರು, ಹೋದ್ರು. ಯಾವ ಬಿಲ್ಲಲ್ಲಿ ಕೊಡ್ತಾ ಇದ್ದಾರೆ, ಜಿ ಎಸ್ ಟಿ ಅನ್ನ ಕೊಡ್ತಾ ಇದ್ದಾರ ಸೇರಿಸಿ ರೈತರಿಗೆ ಮೋಸವನ್ನ ಮಾಡ್ತಾ ಇದ್ದಾರೆ. ರೈತರಿಗೆ ಮೋಸವನ್ನ ಮಾಡೋದಲ್ಲದೆ ಸರ್ಕಾರಕ್ಕೂ ಕೂಡ ಮೋಸವನ್ನ ಮಾಡ್ತಾ ಇರುವಂತದ್ದು. ಸೊ ಗೊತ್ತಾಗ್ತಾ ಇಲ್ಲ. ಒಂದ್ ರೀತಿಯಾಗಿ ರಾಯಚೂರಿನಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಏನಿದೊಂದು ವಿಚಾರದಲ್ಲ, ನಾವು ಕೂಡ ಬಹಳಷ್ಟು ಸುದ್ದಿಯನ್ನ ಮಾಡ್ತಾ ಇರ್ತೀವಿ. ರಾಯಚೂರಿನಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ, ರಸ್ತೆ ಸರಿ ಇಲ್ಲ, ಮೋರಿ ಸರಿ ಇಲ್ಲ, ಅಲ್ಲಿ ಯಾವ್ದೋ ವಸತಿ ಶಾಲೆ ಸರಿ ಇಲ್ಲ, ಇದೇ ರೀತಿಯಾಗಿ ಬಹಳಷ್ಟು ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಬಟ್ ಆದ್ರೂ ಗೊತ್ತಾಗ್ತಾ ಇಲ್ಲ. ಯಕ್ಷ ಪ್ರಶ್ನೆಯಾಗಿ ಉಳಿದಿರುವಂತದ್ದು ಏನ್ ಮಾಡ್ತಾ ಇದ್ದಾರೆ ರಾಯಚೂರಿನಲ್ಲಿ ಅಧಿಕಾರಿಗಳು? ಹ್ಮ್ ಹೇಳ್ದಂಗೆ ಅಂಬಣ್ಣ ನಾಯಕ್ ಅವ್ರು ಹೇಳ್ದಂಗೆ ಆಫೀಸ್ಗೆ ಸೀಮಿತ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಈ ಅಧಿಕಾರಿಗಳು. ಅದಕ್ಕೆ ಇವತ್ತು ಈ ಪರಿಸ್ಥಿತಿ ಉಂಟಾಗಿರುವಂತದ್ದು. ಸೊ ನೋಡೋಣ ಈಗ ಮುಂದಿನ ನಡೆ ಏನಂತ ಹೇಳಿದ್ರೆ ಪ್ರತಿಭಟನೆಯನ್ನ ಮಾಡ್ಬೇಕಾಗತ್ತೆ. ಇವ್ರೇನಾದ್ರೂ ಕೂಡ ಅಧಿಕಾರಿಗಳು ಇದೇ ರೀತಿಯಾಗಿ ಕೇರ್ಲೆಸ್ ಮಾಡ್ತಾ ಇದ್ದಾರೆ ಅಂತ ಅಂಬಣ್ಣ ನಾಯಕ್ ಅವ್ರು ಹೇಳಿದ್ದಾರೆ. ಸೊ ಕಾದು ನೋಡೋಣ, ಅಧಿಕಾರಿಗಳು ಈಗ್ಲಾದ್ರೂ ಕೂಡ ಏನು ಈ ಜಿ ಎಸ್ ಟಿ ಬಿಲ್ ನೀಡದೆ ರೈತರಿಗೆ ಮೋಸವನ್ನ ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಮೋಸವನ್ನ ಮಾಡ್ತಾ ಇದ್ದಾರೆ ಮತ್ತು ನಕಲಿ ಗೊಬ್ಬರವನ್ನ ಏನು ಕೊಡ್ತಾ ಇದ್ದಾರೆ ಶ್ರೀನಿವಾಸ್ ಆಗ್ರೋ ಟ್ರೇಡರ್ಸ್, ಇವ್ರ ಮೇಲೆ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾರೆ ಇದನ್ನೆಲ್ಲವನ್ನು ಕೂಡ ಕಾದು ನೋಡ್ಬೇಕಿದೆ.
ಬಿಲ್ಲೇ ಕೊಡ್ತೀವಿ.
ಎಲ್ಲಿ ಕೊಟ್ಟಿದ್ದಿ?
ಆಮೇಲೆ
ತೋರ್ಸ್ರಿ, ಅದೇ ತೋರ್ಸಿ ಇವತ್ತು ಬಿಲ್
ಕಾಪಿ
ತಡ್ಕಾರಿ ತಡ್ಕಾರಿ, ಇವತ್ತು ನಿಮ್ಗೆ ಬಿಲ್ ಬೇಕು ಅಷ್ಟೇ ಅಲ್ಲ.
ಇವತ್ತು ಗೊಬ್ಬರ ಒಯ್ದಾರಲ್ಲ, ಇವತ್ತು ಗೊಬ್ಬರ ಒಯ್ದಾರಲ್ಲ ನಿಮ್ಮ ಹತ್ರ, ಇವತ್ತು ಯಾರು ಒಯ್ದಿಲ್ಲ?
ಯಾವುದು ಇವತ್ತು ಯಾವುದು ಒಯ್ದಿಲ್ಲ, ಭಾಳ ಹೋಗಿಲ್ಲ.
ಹಾ, ಡೇಟ್ ಡೇಟ್ ಅಂತ ಅದು ಯಾವ ಬಿಲ್ ಹೋಗಿಲ್ಲ ನೋಡೋಣ.
ಬರ್ತಾನ ನಮ್ಗೆ ಇವತ್ತು ಬರ್ತಾನ.
ಡೇಟಿಗೆ ಇದು ಒಯ್ದಿಲ್ಲ.
ನಾವು ಒಂದು ವಿಚಾರ, ನಮ್ಮದು ಹಾಕೋದು ನಮ್ಮ ನಾವು ಹಾಕೋದು ನಮ್ಮ ರೈತರು.
ಹಾ, ನೋಡಪ್ಪ, ಕೊಡಕಡಿಲ್ಲ ನೋಡ, ತೋರ್ಸು. ಏ ಹಾಕ್ಬೇಕ್ರಿ.
ಸರಿ, ಒಂದು ನಿಮಿಷ. ಹಾಂ, ನಿಮ್ದು
ನಾವು ನಮ್ಮ ಅಕೌಂಟೆಡ್ ಬಂದು ಬಿಲ್ ಹಾಕ್ತಾನ, ಎಲ್ಲರಿಗೂ ಬಿಲ್ ಹಾಕ್ತಾನ. ಅಕೌಂಟೆಡ್ ಬಂದು ಯಾರ್ಯಾರಿಗೆ ಏನೇನು ಕೊಟ್ಟುವೋ ನಾವು ಹೇಳ್ತೀವಿ, ಬರ್ಕಂಡು ಹೇಳ್ತೀವಿ.
ಬುಕ್ ಇಲ್ಲಿ ಇಡಲ್ಲ.
ಬರ್ಕೋ ಸಣ್ಣ ಬುಕ್ದಾಗ ಬರ್ಕಂಡು ನೋಡಪ್ಪ ಇವ್ರನ್ನ ತೋರಿಸಿ ಒಯ್ದಾರ, ಇವ್ರ ಹೆಸರಲ್ಲೇ ಬಿಲ್ ಮಾಡ್ರಿ, ಇವ್ರ
ಹೌದಂತೀರ ಸರ್ ನೀವು?
ಈಗ
ಮತ್ತೆ ಸ್ವಲ್ಪ ಹೇಳ್ರಿ ಸರ್, ನಿಮ್ಗೆ ಅರ್ಥ
ಹೆಸರಲ್ಲೇ ಬಿಲ್ ಹಾಕ್ರಿ.
ಆ ಏ ಸುಮ್ಮನೆ ಅವ್ರು ಅವ್ರನ್ನ ಯಾಕೆ ಕೇಳ್ಬಿಡು ಅವ್ರು.
ಆಗ್ತಿಲ್ಲ. G S T VAT bill ಕೇಳ್ಬೇಕಿಲ್ಲ.
ಅಲ್ಲ ಅಲ್ಲ, ಅವ್ರದ್ದು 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 ಅವ್ರ ಅವ್ರ ಪಾಡಿಗೆ ಅವ್ರು ಇರ್ತಾರ.
ಈಗ ನಾವು ಮಾಡೋದು ಅದೇ ದಗದ, ಅರ್ಥ ಆಯ್ತಾ? ನಾವು ಯಾರಿಗೂ
ಅದೇ ನೀವು ಮಾಡೋದು ರೈತರಿಗೆ ರೈತರಿಗೆ ವಂಚನೆ ಆಗಿದೆ ಅಂತ ಹೇಳಕತ್ತಿದ್ ನೀನು.
ವಂಚಿಂದಾಗ ಹೆಂಗಾಗ್ತದ ಯಾವ್ದು ಮತ್ತೆ ಬೇಕಲ್ಲ, ಈಗ ಯಾವ ಡೇಟ್ಗೆ ಏನ್ ತಗೊಂಡ್ ಹೋಗ್ಯಾರ ಅಂತ ಬಿಲ್ ಹಾಕ್ಬೇಕಲ್ಲ.
ಏನಿದು ಸಣ್ಣ ಬುಕ್ ಯಾಕೆ ಮಾಡಿದ್ ನೀನು? ಈಗ ಈಗ ನಿನ್ನ ಅಂಗಡಿ ನಿನ್ನ ಅಂಗಡಿ ಐತಿಲ್ಲ.
ಅದೇ ಜಿ ಎಸ್ ಬಿಲ್ ಕೊಡ.
ಮೊನ್ನೆ ದಿನ ಕೃಷಿ ಅಧಿಕಾರಿಗಳು ಆ, ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಆಲಾಪುರ ಹೋಬಳಿಯ ಮಲದಗುಡ್ಡ ಕ್ಯಾಂಪ್ನಲ್ಲಿ ಶ್ರೀನಿವಾಸ್ ಆಗ್ರೋ ಟ್ರೇಡರ್ಸ್ ಅಂತ ಅಂಗಡಿಗೆ ಪರವಾನಗಿ ತಗೊಂಡು ಆ, ಬಿ ವಾಸು ಅನ್ನುವಂಥವ್ರು ಆ ರೈತರಿಗೆ ಜಿ ಎಸ್ ಟಿ ಬಿಲ್ ಕೊಡದೇನೆ ಮತ್ತು ನಕಲಿ ಗೊಬ್ಬರವನ್ನು ತಂದು ರೈತರಿಗೆಲ್ಲ ಹಂಚಿದ್ದಾರೆ ಅಂತೇಳಿ ಮೊನ್ನೆ ಕೃಷಿ ಅಧಿಕಾರಿಗಳು ರೇಡ್ ಮಾಡಿದ್ರು. ಆ, ಸುಮಾರು ಒಂದು ಹತ್ತು ಹದಿನೈದು ದಿನಗಳಿಂದ ರೇಡ್ ಮಾಡಿದರು. ಅದು ಮಾಡಿ ಏನು ಕ್ರಮ ಕೈಗೊಂಡಿಲ್ಲ. ಹಂಗಾಗಿ ನಾವು ಕರ್ನಾಟಕ ರಾಜ್ಯ ಬೇಡರ ಸಮಿತಿ ವತಿಯಿಂದ ಅಂಗಡಿಗೆ ಹೋಗಿ ವಿಸಿಟ್ ಮಾಡಿದಾಗ ಬಿ ವಾಸು ಅನ್ನುವಂಥವರು ಜಿ ಎಸ್ ಟಿ ಬಿಲ್ ಹಾಕದೇನೆ ರೈತರಿಗೆ ಮತ್ತು ಸರ್ಕಾರಕ್ಕೆ ವಂಚನೆ ಮಾಡಿ ಈ ರೀತಿ ದಂಧೆಯನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಮೂವತ್ತು ವರ್ಷಗಳ ಹಿಂದೆ ಆಂಧ್ರ ಪ್ರದೇಶದಿಂದ ವಲಸೆ ಬಂದಂಥ ಒಬ್ಬ ಬಿ ಎಸ್ ವಾಸು ಅನ್ನುವಂಥ ವ್ಯಕ್ತಿ ಇಲ್ಲಿರ್ತಕ್ಕಂಥ ಅಮಾಯಕರನ್ನ ನೋಡಿ ತಾನು ಒಂದು ಆಗ್ರೋ ಅಂಗಡಿಗೆ ಲೈಸೆನ್ಸ್ ತಂದು ಆ, ಈ ಥರ ಒಂದು ನಕಲಿ ಗೊಬ್ಬರ ಸಪ್ಲೈ ಮಾಡಿ ಅವ ಪ್ರತಿ ವರ್ಷ ರೈತರಿಗೆ ಮೋಸ ಮಾಡಿ ಪ್ರತಿ ವರ್ಷವೂ ಹತ್ತತ್ತು ಎಕರೆ ಹೊಲ ತಗೊಂತಾನಂತ ನ್ಯೂಸ್ ಬಂದಿದೆ ಮತ್ತು ಅಕ್ರಮ ಆಸ್ತಿನೂ ಭಾಳ ಮಾಡಿದ್ದಾನೆ. ಈ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ದಾಳಿ ಮಾಡಿ ಯಾವುದೇ ಒಂದು ಕ್ರಮವನ್ನು ಕೈಗೊಂಡಿಲ್ಲ ಮತ್ತು ಈ ವಿಷಯದಲ್ಲಿ ಈ ಕೃಷಿ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿರ್ಬೋದು ಅಂತೇಳಿ ನಾನು ಈ ವಿಡಿಯೋ ಮುಖಾಂತರ ಆ, ಅನುಮಾನವನ್ನು ವ್ಯಕ್ತಪಡಿಸ್ತಿದ್ದೇನೆ.
ಅಲ್ಲ ಸರ್, ಈ ಕೃಷಿ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾರೆ ಸರ್ ಅಂದರೆ, ಯಾಕಂದರೆ ಸರ್ಕಾರದ ನಿಯಮದ ಪ್ರಕಾರವಾಗಿ, ಜಿ ಎಸ್ ಟಿ ಪ್ರಕಾರವಾಗಿ ಕೇಂದ್ರ ಸರ್ಕಾರನೇ ಒಂದು ರೀತಿಯಲ್ಲಿ ನಿಯಮ ಮತ್ತು ಕಾನೂನು ಜಾರಿ ಮಾಡಿದೆ. ಜಿ ಎಸ್ ಟಿ ಯಾಕೆ?
ಹ್ಮ್
ಹಾ, ಅದು ಹೇಳ್ರಿ ಸ್ವಲ್ಪ, ಜನ
ನೀವು ಬಿಲ್ ಮೇಲೆ ಕೊಡ್ತೀರಿಲ್ಲ
ಮತ್ತೆ
ಅರ್ಥ ಆಗ್ತಿಲ್ಲ.
ನೀವು?
ಅಷ್ಟೇ ರೀ ಕೊಡ.